ಕನ್ನಡದ ಖ್ಯಾತ ನಿರೂಪಕಿಯಾಗಿರುವ ಅನುಶ್ರೀ ಅವರು ಕೊನೆಗೂ ಮದುವೆಯಾಗುವ ನಿರ್ಧಾರಕ್ಕೆ ಬಂದಿದ್ದಾರೆ. ಇಲ್ಲಿಯವರೆಗೂ ಹಲವು ಊಹಾಪೋಹಗಳು ಹರಿದಾಡ್ತಾ ಇದ್ವು. ಆದರೆ ಕೊನೆಗೂ ಆ ಎಲ್ಲ ಊಹಾಪೋಹಗಳಿಗೆ ತೆರೆ ಬಿದ್ದಿದೆ. ಅಧಿಕೃತವಾಗಿ ನಟಿಯೇ ಈ ವಿಚಾರವನ್ನ ದೃಢಪಡಿಸಿದ್ದು, ಶೀಘ್ರದಲ್ಲಿಯೇ ಆಂಕರ್ ಅನುಶ್ರೀ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ. ಸದ್ಯ ಎಲ್ಲರಿಗೂ ಮಾತಿನ ಮಲ್ಲಿಯನ್ನ ಮದುವೆಯಾಗುತ್ತಿರುವ ಆ ಲಕ್ಕಿ ಹುಡುಗ ಯಾರು ಅನ್ನೋದು ಕುತೂಹಲ ಮೂಡಿಸಿದೆ. ಆದರೆ ಇದು ಪಕ್ಕ ಅರೇಂಜ್ ಮ್ಯಾರೇಜ್ ಆಗಿದ್ದು, ಕುಟುಂಬದವರು ನೋಡಿರುವ ಹುಡುಗನನ್ನ ಅನುಶ್ರೀ ವರಿಸುತ್ತಿದ್ದಾರೆ ಎನ್ನಲಾಗಿದೆ. ನಟಿಯ ಕುಟುಂಬದ ಫ್ಯಾಮಿಲಿ ಫ್ರೆಂಡ್ ಆಗಿರುವ ಹುಡುಗನನ್ನ ಅನುಶ್ರೀ ವರಿಸುವುದಕ್ಕೆ ಒಪ್ಪಿಕೊಂಡಿದ್ದಾರೆ. ಅನುಶ್ರೀ ಕನ್ನಡ ಕಿರುತೆರೆಯ ಖ್ಯಾತ ನಿರೂಪಕಿ. ಕೆಲ ಸಿನಿಮಾಗಳಲ್ಲಿ ಅವರು ನಟಿಸಿದ್ದಾರೆ. ಅದು ಕಿರುತೆರೆ ವಾಹಿನಿಯಾಗಿರಲಿ, ಸಭೆ ಸಮಾರಂಭವೇ ಆಗಿರಲಿ, ಅನುಶ್ರೀ ಅವರು ಇದ್ದರೆ ಅದಕ್ಕೊಂದು ಕಳೆ ಅನ್ನುವುದು ಅಭಿಮಾನಿಗಳ ಮಾತು. ಇದೀಗ ಅನುಶ್ರೀ ಅವರ ಮದುವೆ ವಿಚಾರ ಬಹಳ ಸದ್ದು ಮಾಡ್ತಾ ಇದೆ. ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಅನುಶ್ರೀ ಮದುವೆ ವದಂತಿಗಳು ಹರಿದಾಡಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಅನುಶ್ರೀ ಅವರಿಗೆ ಹಲವು ಬಾರಿ ಮದುವೆ ಆಗಿದೆ. ಪ್ರತಿದಿನ ಇಂತಹದೊಂದು ಸುದ್ದಿ ಕೇಳಿ ಬರುತ್ತಲೇ ಇತ್ತು. ಆದರೆ ಈಗ ಅಂತೆ ಕಂತೆ ಎಲ್ಲ ಮುಗಿದಿದೆ. ಆ ಎಲ್ಲ ಊಹಾಪೋಹಗಳಿಗೆ, ಅಂತೆ ಕಂತೆಗಳಿಗೆ ಫುಲ್ ಸ್ಟಾಪ್ ಇಡೋದಕ್ಕೆ ನಟಿ ಮುಂದಾಗಿದ್ದಾರೆ. ಖಂಡಿತ ಅನುಶ್ರೀ ಮದುವೆ ಆಗ್ತಿದ್ದಾರೆ ಅನ್ನೋದು ಅಧಿಕೃತವಾಗಿ ಬಂದಿರುವಂತಹ ಮಾಹಿತಿ. ಕುಟುಂಬ ಸದಸ್ಯರು ನೋಡಿ ಮೆಚ್ಚಿದ ಹುಡುಗನನ್ನ ಕೈ ಹಿಡಿತಿದ್ದಾರೆ. ಸಣ್ಣ ಪುಟ್ಟ ಶೋಗಳಿಂದ ಶುರು ಮಾಡಿದ ಅನುಶ್ರೀ ಅವರು ಬಳಿಕ ಬಹುಬೇಡಿಕೆಯ ನಿರೂಪಕಿಯಾಗಿ ಗುರುತಿಸಿಕೊಂಡರು. ಈ ಹಿಂದೆ ಕನ್ನಡದ ಸಿನಿಮಾವಾದ ವಿದ್ಯಾಪತಿ ಚಿತ್ರದ ಪ್ರಚಾರದ ಸಂದರ್ಭದಲ್ಲಿ ಅನುಶ್ರೀ ಅವರು ತಮ್ಮ ಮದುವೆ ಬಗ್ಗೆ ಮಾತನಾಡಿದ್ರು. ಈ ವರ್ಷವೇ ಹಸೆಮಣೆ ಏರುವುದಾಗಿ ಹೇಳಿದ್ರು. ಸದ್ಯ ಆಗಸ್ಟ್ 28ಕ್ಕೆ ಆಕೆಯ ಮದುವೆ ನಿಗದಿಯಾಗಿದೆ ಅಂತ ಹೇಳಲಾಗಿದೆ. ಬೆಂಗಳೂರಿನಲ್ಲೇ ಅದ್ದೂರಿಯಾಗಿ ಅನುಶ್ರೀ ಮದುವೆ ನಡೆಯಲಿದೆ. ಇನ್ನು ಅವರ ಕೈ ಹಿಡಿತಿರುವಂತಹ ಹುಡುಗನ ಬಗ್ಗೆ ಕುತೂಹಲ ಮೂಡಿಸಿದೆ. ಬೆಂಗಳೂರಿನಲ್ಲಿ ಉದ್ಯಮಿಯಾಗಿರುವ ರೋಷನ್ ಅವರ ಜೊತೆಗೆ ಅನುಶ್ರೀ ಅವರ ವಿವಾಹ ನಡೆಯಲಿದೆ. ರೋಷನ್ ಮೂಲತಃ ಕೊಡಗಿನವರಾಗಿದ್ದು IT ವೃತ್ತಿಪರರು ಅಂತ ತಿಳಿದು ಬಂದಿದೆ. ಈಗಾಗಲೇ ಎರಡೂ ಕುಟುಂಬಗಳು ಮದುವೆಗೆ ಸಕಲ ಸಿದ್ಧತೆಯನ್ನ ಮಾಡ್ತಾ ಇವೆ. ಇದು ಪಕ್ಕಾ ಅರೇಂಜ್ ಮ್ಯಾರೇಜ್ ಆಗಿದ್ದು, ಕುಟುಂಬದವರು ನೋಡಿರುವ ಹುಡುಗನನ್ನೇ ಅನುಶ್ರೀ ವರಿಸ್ತಾ ಇದ್ದಾರೆ. ರೋಷನ್ ಅನುಶ್ರೀ ಕುಟುಂಬದ ಫ್ಯಾಮಿಲಿ ಫ್ರೆಂಡ್ ಆಗಿದ್ದಾರೆ. ಈ ಇಬ್ಬರ ಮದುವೆ ಆಗಸ್ಟ್ ತಿಂಗಳಲ್ಲಿ ನಡೆಯಲಿದೆ. ಕೆಲ ದಿನಗಳ ಹಿಂದೆ ತಾವು ಮದುವೆ ಆಗುವ ಹುಡುಗ ಹೇಗಿರಬೇಕು ಅಂತ ಅನುಶ್ರೀ ಮನದಾಳದ ಮಾತನ್ನ ತೆರೆದಿಟ್ಟಿದ್ರು. ಹುಡುಗ ಬಹಳ ರೆಸ್ಪಾನ್ಸಿಬಲ್ ಆಗಿರಬೇಕು, ತನ್ನ ಪರವಾಗಿ ಅಲ್ಲ, ಅವನ ಜೀವನದ ಬಗ್ಗೆ ರೆಸ್ಪಾನ್ಸಿಬಲ್ ಆಗಿರಬೇಕು, ಆತನೂ ಬದುಕಬೇಕು, ನನ್ನನ್ನು ಬದುಕೋಕೆ ಬಿಡಬೇಕು ಅಂತ ಹೇಳಿಕೊಂಡಿದ್ರು. ಇದೀಗ ತಾವಂದುಕೊಂಡ ಹಾಗೆ ಹಸೆಮಣೆಗೇರೋದಕ್ಕೆ ತಯಾರಾಗಿದ್ದಾರೆ. ಆಂಕರ್ ಕಮ್ ನಟಿಯಾಗಿರುವ ಅನುಶ್ರೀ ಪಟಪಟನೆ ಅರಳು ಹುರಿದಂತೆ ಮಾತನಾಡುವ ಅನುಶ್ರೀ ಅವರು ವೀಕ್ಷಕರ ಗಮನ ಸೆಳೀತಾರೆ. ಕನ್ನಡ ಕಿರುತೆರೆಯ ಬಹುಬೇಡಿಕೆಯ ನಿರೂಪಕಿ ಅನ್ನಿಸಿಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಅನುಶ್ರೀ ಮದುವೆ ಯಾವಾಗ ಅಂತ ಪದೇ ಪದೇ ಅಭಿಮಾನಿಗಳು ಕೇಳ್ತಾ ಇದ್ರು. ಆದಷ್ಟು ಬೇಗ ಮದುವೆ ಆಗ್ತೀನಿ ಎಂದಿದ್ದ ಚೆಲುವೆ ಕೊನೆಗೂ ಹಸೆಮಣೆ ಏರೋದಕ್ಕೆ ಸಜ್ಜಾಗ್ತಿದ್ದಾರೆ. ಇನ್ನು ನಟಿ ಅನುಶ್ರೀ ಅವರು ಬಹಳ ಕಷ್ಟಪಟ್ಟು ಜೀವನದಲ್ಲಿ ಮೇಲೆ ಬಂದಂತವರು. ಮೊದಲಿಗೆ ಮಂಗಳೂರು ಪ್ರಾದೇಶಿಕ ವಾಹಿನಿ ನಮ್ಮ ಟಿವಿಯಲ್ಲಿ ಅನುಶ್ರೀ ಕೆಲಸ ಮಾಡಲು ಆರಂಭಿಸಿದ್ರು. ಟೆಲಿ ಅಂತ್ಯಾಕ್ಷರಿ ಎಂಬ ಫೋನ್ ಇನ್ ಮ್ಯೂಸಿಕ್ ಶೋ ಮೂಲಕವಾಗಿ ನಿರೂಪಕಿಯಾಗಿ ಗಮನ ಸೆಳೆದಿದ್ರು. ಬಳಿಕ ಈಟಿವಿಯಲ್ಲಿ ಪ್ರಸಾರವಾಗಿದ್ದ ಡಿಮ್ಯಾಂಡ್ ಪೋ ಡಿಮ್ಯಾಂಡು ಕಾರ್ಯಕ್ರಮ ನಡೆಸಿಕೊಡುವ ಅವಕಾಶವನ್ನ ಗಿಟ್ಟಿಸಿಕೊಂಡ್ರು.
ಕಾಮಿಡಿ ಕಿಲಾಡಿಗಳು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಸರಿಗಮಪ ಶೋಗಳನ್ನ ನಿರೂಪಣೆ ಮಾಡಿ ಅನುಶ್ರೀ ಕರ್ನಾಟಕದ ಮನೆ ಮಾತಾದ್ರು. ಇನ್ನು ಕೆಲವೊಂದಷ್ಟು ಸಿನಿಮಾಗಳಲ್ಲೂ ಅವರು ನಟಿಸಿದ್ದಾರೆ. ಬೆಂಕಿಪಟ್ಟಣ, ಉಪ್ಪು ಹುಳಿ ಖಾರ, Murali meets Meera, ring master ಸೇರಿ ಕೆಲ ಸಿನಿಮಾಗಳಲ್ಲಿ ನಟಿ ಅನುಶ್ರೀ ಬಣ್ಣ ಹಚ್ಚಿ ನಟಿಸಿದ್ದಾರೆ. ಬಿಗ್ ಬಾಸ್ ಶೋ ಸ್ಪರ್ಧಿಯಾಗಿ ದೊಡ್ಡಮನೆಯೊಳಗೂ ಹೋಗಿದ್ರು. ಹೀಗೆ ಕರ್ನಾಟಕದ ಮನೆ ಮಾತಾಗಿರುವ ಅನುಶ್ರೀ ಅಂದ್ರೆ ಎಲ್ಲರಿಗೂ ಅಚ್ಚುಮೆಚ್ಚು. ನಿರೂಪಕಿಯಾಗಿ ನಟ ನಟಿಯರಷ್ಟೇ ಖ್ಯಾತಿ ಗಳಿಸಿರುವಂತಹ ನಟಿ ಈಗ ಹಸೆಮಣೆ ಏರ್ತಿರೋದು ಅವರ ಅಭಿಮಾನಿಗಳಿಗೆ ಖುಷಿ ತಂದಿದೆ.